ಹಲೋ, ಹಾಯ್, ನಮಸ್ಕಾರ. Badukinakateಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೋಡ್ತಲೇ ನಿಮಗೆ ಗೊತ್ತಾಗಿರಬೇಕು, ಸಕ್ಕರೆ ಗೊಂಬೆ, ಸಕ್ಕರೆ ಆರತಿ. ಗೌರಿ ಹುಣ್ಣಿಮೆ ಮತ್ತು ಶೀಗೆ ಹುಣ್ಣಿಮೆಯಲ್ಲಿ ಹೆಣ್ಮಕ್ಳು ಬೆಳಗುವ ಆರತಿ ಗೊಂಬೆಗಳನ್ನು ಹೇಗೆ ಮಾಡುವುದು, ಹೇಗೆ ತಯಾರು ಮಾಡುವುದು, ಸುಲಭವಾದ ವಿಧಾನದಲ್ಲಿ ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಈ ಬಿಸ್ನೆಸ್ ಏನಾದರೂ ಶುರು ಮಾಡ್ತಾ ಇದ್ದೀರಾ ಅಂದರೆ ಇದೊಂದು ಟಿಪ್ಸ್ ತುಂಬಾ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಗೊಂಬೆಗಳು ಬರ್ತಾ ಇದ್ದಾವೆ ನೋಡಿ. ಇದನ್ನು ಯಾವ ಥರ ಆನ ತೊಗೋಬೇಕು, ಏನು ತೊಗೋಬೇಕು, ಈ ಥರ ಮನೆಗಳು ನಮ್ಮಲ್ಲಿ ಮಾರಾಟಕ್ಕಿವೆ. ನಿಮಗೆ ಬೇಕಂದರೆ ನಾವು ನಿಮಗೆ ಕೊಡ್ತೀವಿ. ಈ ಥರದ್ದು ಮನೆಗಳು ಬೇಕಂದರೆ ಇದು ಅಚ್ಚುಪಡಿ ಅಂತ ಕರೀತಾರೆ ಕಟ್ಟಿಗೆದು ಗೊಂಬೆನ. ಅಚ್ಚುಪಡಿನ ಮಾಡಿ ನಾವು ಕೊಡ್ತೀವಿ ಇಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ. ಕಮೆಂಟ್ ಹಾಕಿದರೆ ಮಾತ್ರ ನಾನು ತಿಳಿಸ್ತೀನಿ, ಅವ್ರಿಗೆ ತಿಳಿಸ್ತೀನಿ ನಾನು. ಇದರಲ್ಲಿ ಕಮೆಂಟ್ ಜಾಸ್ತಿ ಬಂದರೆ ಅದಕ್ಕೆ ನಂಬರ್ ಮೆನ್ಷನ್ ಮಾಡಿ ಈ ಗೊಂಬೆಗಳನ್ನು ಮಾರಾಟಕ್ಕೆ ಇಟ್ಟಿರ್ತೀನಿ. ಅಚ್ಚುಪಡಿನ, ಕಟ್ಟಿಗೆ ಅಚ್ಚುಪಡಿ ಏನಾದರೂ ಬೇಕಾದರೆ ನಾನು ನಿಮಗೆ ತಿಳಿಸ್ತೀನಿ. ಈಗ ಇದನ್ನ ಯಾವ ರೀತಿ ಮಾಡ್ತಾರೆ, ಎಷ್ಟು ಕಷ್ಟ ಇರುತ್ತೆ, ಯಾವ ರೀತಿ ಬಿಸ್ನೆಸ್ ಮಾಡೋದು ಲಾಭ ಆಗತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದು ಮಾಡೋಕ್ಕೆ ಅಂತ ತುಂಬಾ ಕಷ್ಟ ಇರುತ್ತೆ, ಅಂದ್ರೂ ಲಾಭ ಇರುತ್ತೆ. ಒಂದು ಏನಿಲ್ಲ ಅಂದರೂ ಒಂದು 50 kg ಸಕ್ಕರೆಯಿಂದ ಸ್ಟಾರ್ಟ್ ಮಾಡಬೇಕು ಇದನ್ನ ಬಿಸ್ನೆಸ್ಸು. ಒಂದು ಏನಿಲ್ಲ ಅಂದರೂ 10,000 ಹಾಕಲೇಬೇಕು. ಇವು ಅಚ್ಚುಪಡಿ ಎಲ್ಲ ತುಂಬಾ ಕಾಸ್ಟ್ಲಿ ಇರತ್ತಲ್ಲ, ತುಂಬ ಕೆತ್ತಿ ಮಾಡಿ ಕೊಟ್ಟಿರ್ತಾರೆ. ನಾವು ಹೊಸ್ದಾಗಿ ತೊಗೊಂಬಂದು ಮಾಡ್ತಾಯಿದ್ವಿ. ಇಷ್ಟು ಚೆನ್ನಾಗಿ ಬರಬೇಕಪ್ಪ ಅಂದರೆ ಎಷ್ಟೆಲ್ಲ ಆನ ತೊಗೋಬೇಕು, ಏನು ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ಮೊದಲು ಯಾವ ರೀತಿ ಗೊಂಬೆ ಬರ್ತಾ ಇದೆ ಅಂತ ನೋಡ್ಕೊಂಬಿಡಿ. ಆಮೇಲೆ ಆನ ಯಾವ ರೀತಿ ತೊಗೋಬೇಕು ಅಂತ ಬಂದಿತ್ತು, ಆನ ಎಲ್ಲ ಬಂದಿತ್ತು. ಒಮ್ಮೆ ಮುರಿಯುತ್ತೆ, ಒಮ್ಮೆ ಕಷ್ಟ. ಜೀವನದಲ್ಲಿ ಯಾವ ರೀತಿ ಕಷ್ಟ ಅಂದರೂ ಇದ್ದೇ ಇರುತ್ತೆ ಜೀವನದಲ್ಲಿ. ನಾವು ಏಳ್ತೀವಿ, ಬೀಳ್ತೀವಿ, ಅದೇ ರೀತಿ ಗೊಂಬೆಗಳನ್ನು ಏಳ್ತಾವು, ಮುರಿತಾವು. ಇವೆಲ್ಲದರಲ್ಲೂ ಪಾರಾಗಿ ಬರೋದೇ ಒಂಥರ ಜೀವನನೇ. ಸಕ್ಕರೆ ಗೊಂಬೆಯಲ್ಲಿ ತುಂಬಾ ಡಿಸೈನ್ಗಳದಾವು. ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿ ಎಲ್ಲ ಡಿಸೈನ್ ಅದಾವು. ಮಕ್ಕಳನ್ನ ಕರ್ಕೊಂಡು ಮಾಡ್ತಾಯಿದ್ರೇ ತುಂಬ ಖುಷಿ ಆಗುತ್ತೆ. ಮಕ್ಕಳು ಬೇಗ ಬೇಗನೆ ತೆಗಿತಾರೆ ಈ ಗೊಂಬೆಗಳನ್ನು. ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ ಸಕ್ಕರೆ ಗೊಂಬೆಗಳನ್ನು. 2 ದಿನ ಮುಂಚೆಗೆ ಮಾಡ್ತಾಯಿದ್ದರೆ ತುಂಬ ಒಳ್ಳೆಯದಾಗತ್ತೆ. ಅಂದರೆ ನಾವು ಜಾಸ್ತಿ ಮಾಡಿಟ್ಟರೆ ತೊಗೊಂಡು ಹೋಗ್ತಾ ಇರ್ತಾರೆ. ಅಂದರೆ ಹಸಿ ಇರುತ್ತಲ್ಲ, 2 ದಿನ ಒಣಗಬೇಕು, ಒಣಗಿದ ಮೇಲೆ ತೊಗೊಂಡು ಹೋಗ್ತಾರೆ. ತುಂಬಾ ಕಷ್ಟ ಇರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾವೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇರ್ತಾವೆ. ಇವನ್ನ ಯಾವ ರೀತಿ ಮಾಡ್ತೀವಿ, ಯಾವ ರೀತಿ ತೊಳ್ಕೊತೀವಿ, ಯಾವ ರೀತಿ ಜೋಡಿಸ್ತೀವಿ, ಆನ ಯಾವ ರೀತಿ ತೊಗೊಂಡ್ರೆ ಯಾವ ರೀತಿ ಬರತ್ತೆ ಅಂತ ತುಂಬಾ ಕ್ಲೀನೆಸ್ ಆಗಿದೆ. ಯಾಕಂದರೆ ಯಾವ ರೀತಿ ಬಜರಂಗಿ ನೋಡಿ ಮೂರ್ತಿ, ಬಜರಂಗಿ ಮೂರ್ತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಸಕ್ಕರೆ ಇದ್ದಲ್ಲಿ ನೊಣ ಇರುವೆಗಳು ಬಂದೇ ಬರ್ತಾವಲ್ಲ, ಅದ್ರ ಕಾಟನೂ ಜಾಸ್ತಿನೇ ಇರುತ್ತೆ. ಅಂದ್ರೂ ಅದರಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಗೌರಿ ಹುಣ್ಣಿಮೆ, ಹೊಸ್ದಾಗಿ ಮದುವೆ ಆದವ್ರಿಗೆ ಆರತಿ ಕೊಡೋದು ಅದೆಲ್ಲ ಎಷ್ಟು ಖುಷಿಯಾಗಿರುತ್ತೆ. ಗೊಂಬೆಗಳಂತೂ ಎರಡು ಕಣ್ಣು ನೋಡೋಕೆ ಸಾಕಾಗಂಗಿಲ್ಲ, ಅಷ್ಟು ಚೆನ್ನಾಗಿ ಅಚ್ಚುಪಡಿ ಗೊಂಬೆಗಳಿದ್ದಾವೆ ನಮ್ಮ ಹತ್ರ. ನಿಮಗೂ ಈ ಥರದ್ದು ಏನಾದರೂ ಮನೆಗಳು ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ನಿಮಗೆ ಈ ಥರ ಗೊಂಬೆಗಳನ್ನು ನಾನು ನಿಮಗೆ ಮನೆಯಲ್ಲೇ ಹೋಮ್ ಡೆಲಿವರಿನೇ ಕಳಿಸ್ಕೊಡ್ತೀನಿ.
ಇಷ್ಟು ಚೆನ್ನಾಗಿ ಫಸ್ಟು 5-5 ಕೆಜಿ ಅಷ್ಟು ಹಾಕಿ ಹಾಕಿ ಮಾಡ್ತಾಯಿರ್ತೀವಿ. ನಮ್ಮ ಅಕ್ಕ ಬೇರೆ ಆನ ತೊಗೊತಾ ಇದ್ಲು ಒಲೆ ಮೇಲೆ. ನಾವು ಕಟ್ಟಿಗೆ ಸೌದೆ ಒಲೆ ಮೇಲೆ ಮಾಡಿ ಇವನ್ನ ತಯಾರು ಮಾಡ್ತೀವಿ. ಏನು ಗ್ಯಾಸ್ ಯೂಸ್ ಮಾಡಲ್ಲ. ಇದಕ್ಕೆ ಏನೆಲ್ಲ ಹಾಕ್ತಾರೆ, ಏನು ಯಾವ ರೀತಿ ಆನ ತೊಗೊತೀವಿ ಅಂತ ಹೇಳ್ತೀನಿ ಬನ್ನಿ. ಚೆನ್ನಾಗಿ ನೋಡ್ಕೊಳ್ಳಿ ಯಾವ ರೀತಿ ಗೊಂಬೆಗಳು ಬಂದಿದ್ದಾವೆ ಅಂತ. ಒಂದೊಂದಾಗಿ ಜೋಡಿಸಿ ಇಟ್ಕೊಳ್ತಾ ಇದ್ವಿ ನಾವು. ಮಕ್ಕಳಿಗೆಲ್ಲ ಕೊಟ್ಟರೆ ನೀಟಾಗಿ ಹೇಳ್ಕೊಟ್ರೆ ಚೆನ್ನಾಗಿ ಇಟ್ಕೊತಾವೆ. ಆರತಿ, ಗೌರಿ ಹುಣ್ಣಿಮೆ ಆರತಿ ಅವೆಲ್ಲ ಹಾಡುಗಳಿದ್ದಾವೆ. ನಾಳೆ ಹಾಡು ಹಾಡಿ ಹಾಡಿ ಹಾಕ್ತೀವಿ ಇವನ್ನೆಲ್ಲ ಗೊಂಬೆಗಳನ್ನು ಇಟ್ಕೊಂಡು ಹೋಗಿ. ಗೌರಿ ಹುಣ್ಣಿಮೆ, ಸೀಗೆ ಹುಣ್ಣಿಮೆಯಲ್ಲಿ, ದೀಪಾವಳಿ ಮುಂಚೆ, ದೀಪಾವಳಿ ಹಿಂದಿನ ಟೈಮಲ್ಲಿ ಬರೋದೇ ಸೀಗೆ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಅಂತ ಹೇಳ್ಬೋದು. ಈ ಥರ ಹಚ್ಪಡಿ ನೀಟಾಗಿ ಇಟ್ಬಿಟ್ಟು ತೆಗಿತಾ ಇರ್ತೀವಿ. ಗೊಂಬೆಗಳನ್ನು ನೋಡ್ಕೊಳ್ಳಿ. ಆಮೇಲೆ ಆನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಮಕ್ಕಳಿಗೆ ಖುಷಿನೇ ಜಾಸ್ತಿ. <laughs> ಅವನ್ನೆಲ್ಲ ತೆಗಿಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ತುಂಬಾ ಮಕ್ಕಳು ಖುಷಿಯಾಗಿ ತೆಗಿತಾ ಇರ್ತಾವೆ ಅಷ್ಟೇ. ನೋಡಿ, ಮಕ್ಕಳ ಕೈಲಿ ಕೊಟ್ರೇ ಅವ್ರಿಗೆ ಕಲಿಸ್ಬಿಟ್ಟಿದ್ದೀನಿ, ಎಲ್ಲರೂ ತೆಗಿತಾನೇ ಇದ್ದಾರೆ. ನನಗಂತೂ ಅಷ್ಟು ಖುಷಿನೇ ಆಗಿಬಿಟ್ಟೈತಿ. ನೋಡಿ, ನೀರಲ್ಲಿ ಇಷ್ಟೆಲ್ಲ ಕ್ಲೀನಾಗಿ ತೊಳೆದು ಆ ಥರ ಎಲ್ಲ ಮಾಡಿ ಈ ಥರ ನೀರೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರ್ತವೆ ನೋಡಿ. ಇಷ್ಟೆಲ್ಲ ನೀರಲ್ಲಿ ಹಾಕಿ ತೊಳಿತಾ ಇದ್ದೀವಿ. ಅಚ್ಚಪಡಿ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಈ ಥರ ಎಲ್ಲ ಡಿಸೈನ್ಗಳು ಬರ್ತಾವೆ ಅಚ್ಚಪಡಿನ. ಸ್ವಲ್ಪ ರಬ್ಬರ್ ಬ್ಯಾಂಡ್ ಹಾಕಿ ಅವು ತೇರು ಅವೆಲ್ಲ ಮಾಡಬೇಕಲ್ಲ, ರಬ್ಬರ್ ಬ್ಯಾಂಡು ಅವೆಲ್ಲ ಹಾಕಿ ಒಂದು ಒಂಟಿ ಒಂಟಿ ಗೊಂಬೆಗಳು ಮಾಡಬೇಕಾದ್ರೆ ಈ ಥರ ರಬ್ಬರ್ ಬ್ಯಾಂಡ್ ಹಾಕಬೇಕು. ಜೋಡಿ ಗೊಂಬೆಗಳಾದರೆ ತಾವೇ ಹಾಕೋಕ್ಕಾಗಂಗಿಲ್ಲ, ಹಾಗೆ ಸುಮ್ಮನೆ ಬಿಟ್ಟರೆ ನಡೆಯತ್ತೆ, ಏನು ತೊಂದರೆ ಇಲ್ಲ. ಈ ಥರ ಎಲ್ಲ ಗೊಂಬೆಗಳಿಗೆ ಬಿಗಿಯಾಗಿ ಹಾಕಿ ಇಟ್ಟಿರಬೇಕು ನಾವು. ಎಲ್ಲ ಮನೆಗಳಿಗೆಲ್ಲ ಜೋಡಿಸಿ ಅವನ್ನೆಲ್ಲ ಇಡಬೇಕು.
ಬನ್ನಿ, ಇವಾಗ ಆನ ಹೆಂಗೆ ತೊಗೋಬೇಕು. ನಾವು ಒಲೆ ಹಚ್ಕೊಂಡಿವಿ. ಈಗ ಲಿಂಬೆಹಣ್ಣು ಸ್ವಲ್ಪ ಮಜ್ಜಿಗೆ ನೆಟ್ಕೊಂಡಿರ್ತೀವಿ. ಇನ್ನೊಂದು ಕೆಮಿಕಲ್ಸ್ ಪುಡಿ ಬರುತ್ತೆ, ನಾವು ಹಾಕಲ್ಲ ಅದಕ್ಕೆ. ಅದು ಹಾಕಿದರೆ ಸ್ವಲ್ಪ ಮೋಷನ್ ಆಗುತ್ತೆ. ಅದು ಹಾಗಾಗಿ ನಾವು ಅದನ್ನೆಲ್ಲ ಪುಡಿ ಎಲ್ಲ ಹಾಕಲ್ಲ. ನಾವು ಒರ್ಜಿನಲ್ ಮತ್ತು ನ್ಯಾಚುರಲ್ ಆಗಿ ಮಾಡ್ತೀವಿ ಇದನ್ನು. ಆನ ಅಂತೂ ತುಂಬಾ ಕಷ್ಟ ಇರುತ್ತೆ ಇದನ್ನು ತೊಗೋಬೇಕಾದ್ರೆ. ಅಷ್ಟು ಕಷ್ಟದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇರೋದು. ಕಷ್ಟ ಇದ್ರೇ ಪ್ರತಿಫಲ ಸಿಗತ್ತೆ ಅಲ್ವಾ? ಅದಕ್ಕೆ ನಾವು ಇಷ್ಟೆಲ್ಲ ಆನ ತೊಗೊಂಡು ಕೈ ಬಿಡದೇನೆ ತಿರುಗಬೇಕು. ಸಕ್ಕರೆ ಒಂದು 5 ಕೆಜಿ ಸಕ್ಕರೆ ಹಾಕಿದ್ವಿ. ಒಲೆ ಬೇರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಹಚ್ಕೊಂಡು ಉಕ್ಕು ಬರೋವರೆಗೂ ಮಾಡಬೇಕು. ನೋಡಿ ಇದು ಫ್ರೆಂಡ್ಸ್, ನೋಡ್ಕೊಳ್ಳಿ ಯಾವ ಥರ ಎಲ್ಲ ಮಾಡ್ಕೋಬೇಕು ಏನು ಅಂತ ಮಾಡಿಕೊಂಡು, ಯಾವ ರೀತಿ ಮಾಡ್ಕೋಬೇಕು ಏನು ಅಂತ ನೋಡ್ಕೊಳ್ಳಿ. ಇಷ್ಟೆಲ್ಲ ಒಲೆ ಹಚ್ಚಿ ಉಕ್ಕು ಬಂದಮೇಲೆ ಸ್ವಲ್ಪ ಉಂಡೆ ಆಕಾರ ಬರುತ್ತೆ. ಉಂಡೆ ಆಕಾರ ಬಂದಮೇಲೆ ಆರತಿ ಯಾವ ರೀತಿ ಉಂಡೆ ಆಕಾರ ಬಂತ ಗಟ್ಟಿಯಾಗಿ ಗಟ್ಟಿಯಾಗಿ ಸೇರ್ಕೋಬೇಕಲ್ಲ, ಅದಕ್ಕೆ ಉಂಡೆ ಆಕಾರ ಬರೋವರೆಗೂ ತಿರುತ್ತಾನೇ ಇರಬೇಕು. ಒಂದು ಅರ್ಧ ಗಂಟೆ ಮೇಲೆ ಆಗುತ್ತೆ ಫ್ರೆಂಡ್ಸ್. ನಮಗಂತೂ ನಮಗೆ ಸಾಕು ಸಾಕು ಒಂದು 2-3 ದಿನದಿಂದ ಮಾಡ್ತಾನೇ ಇರ್ತೀವಿ. ಕಷ್ಟ ಇದ್ರೂ ಪರವಾಗಿಲ್ಲ, ನಾವು ಮಾಡಿ ತೋರಿಸ್ಬೇಕು ಅನ್ನೋ ಆಸೆ. ಇದೆಲ್ಲ ಉಕ್ಕು ಬರುತ್ತೆ. 1ರಿಂದ 3ರಿಂದ 4 ಚಮಚ ಹಾಕ್ತೀವಿ, ಮೇಲೆ ಕೆಳಗೆ ಮಾಡ್ತೀವಿ. ಈ ಥರ ಎಲ್ಲ ಹಾಕಿ ಸ್ವಲ್ಪ ಮಜ್ಜಿಗೆ ಲಿಂಬೆಹಣ್ಣು ಹಾಕಿದ್ರೇ ವೈಟ್ ಕಲರ್ ಜಾಸ್ತಿ ಬರುತ್ತೆ. ಇನ್ನೊಂದು ಕೆಮಿಕಲ್ ಬರುತ್ತೆ, ಅದನ್ನ ಹಾಕಬಾರ್ದು. ಹಾಕಿದರೆ ಕಲರಿಗೆ ಅಂತ ಕಲರ್ಫುಲ್ಲಾಗಿ ಬೇರೆ ಕಲರ್ ಬೇಕಾದರೆ, ಕೇಸರಿ ಕಲರ್ ಬೇಕಾದರೆ ಹಾಕೋಬೋದು ನೀವು. ಇಷ್ಟು ಉಕ್ಕು ಬಂತಂದರೆ ಎಷ್ಟು ಕಷ್ಟದಿಂದ ಬಂದು ಮಾಡ್ತಾ ಇರ್ತೀವಿ ಅಂದರೆ ಅಷ್ಟು ಕಷ್ಟದಿಂದ ಮಾಡ್ತಾನೆ ಇರ್ತೀವಿ ನಾವು. ನೋಡಿ, ಹುಟ್ಟು ಗಿಟ್ಟೆಲ್ಲ ತೊಗೊಂಬಂದು ತಿರುವಿ ತಿರುವಿ ಮಾಡೋರಾಗ ಲೇಟಾಗಿ ಹೋಗ್ಬಿಡುತ್ತೆ. ಸ್ವಲ್ಪ ಒಂದೆಳೆ ಆನ ಬರೋವರೆಗೂ ಕಾಯ್ತಾ ಇರೋಣ. ಒಂದೆಳೆ ಆನ ಬರಬೇಕು, ಗಂಟು ಗಟ್ಟಿಯಾಗಿ ನೀರಲ್ಲಿ ಹಾಕಿ ತಿರುವಿದ್ರೆ ಆನ ಬರೋವರೆಗೂ ಕಾಯ್ತಾ ಕಾಯ್ತಾ ಕೂತ್ಕೋಬೇಕು.
ನೋಡಿ, ಆನ ಬರೋಕ್ಕೆ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಆನ ಬಂತ ಅಂದರೆ ಆ ಪ್ಲೇಟಲ್ಲಿ ಸ್ವಲ್ಪ ಆನ ಹಾಕ್ಕೊಂಡು ಉಂಡೆ ಆಕಾರ ಅಥವಾ ನೀರು ಹಾಕ್ಕೊಂಡಿರಬೇಕು. ಉಂಡೆ ಆಕಾರ ಟೈಪು ಕೂತ್ಕೋಬೇಕದು. ಆಮೇಲೆ ಆನ ಬಂದಿರುತ್ತೆ. ಬಂದಮೇಲೆ ಹೋಗಿ ಆಚ್ಪಡಿಗೆ ಹಾಕಿ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ನೀವು ಚೆನ್ನಾಗಿ. ಏನಾದರೂ ತಿಳಿಲಿಲ್ಲ ಅಂದರೆ ಕಮೆಂಟ್ ಹಾಕಿ, ನಾನು ನಿಮಗೆ ಮತ್ತೆ ವಾಪಸ್ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಯಾಕೆ ಬರ್ತಿಲ್ಲ ಅಂದರೆ ತಿಳಿಸಿ. ಈ ಥರ ಗಂಟು ಗಂಟಾಗಿ ಬರಬೇಕು. ಉಂಡೆ ಆಕಾರ ಇನ್ನೂ ಬಂದಿಲ್ಲ, ಇನ್ನೂ ಒಂದು ಸ್ವಲ್ಪ ಕುದಿಬೇಕು. ಇದು ಸ್ವಲ್ಪ ಕುದ್ದ ಮೇಲೆ ಆಮೇಲೆ ಉಂಡೆ ಆಕಾರ ಬರುತ್ತೆ, ಎಳೆ ಬರುತ್ತೆ ನೋಡಿರಿ. ಒಂದು ಎಳೆ ಬರ್ಬೇಕು. ಹಿಂಗೆ ಎಳೆ ಬಂತು ಅಂದರೆ ಗೊಂಬೆನೇ ನೀಟಾಗಿ ಕುಂತ್ಕೊತಾವೆ. ಹಾಗೆ ಸುಮ್ಮನೆ ಸುಮ್ಮನೆ ಮಾಡೋಕೆ ಹೋದರೆ ಇದೆಲ್ಲ ಬರೋಕ್ಕಾಗಲ್ಲ. ಎಷ್ಟು ಕಷ್ಟ ಇರುತ್ತೆ ಅಂದರೆ ಇದರಲ್ಲಿ ಅಷ್ಟು ಕಷ್ಟ ಇರುತ್ತೆ ನಮಗೆ. ಅಷ್ಟು ಒಂದು ಎಳೆ ಬರೋವರೆಗೂ ಎಷ್ಟು ತಿರುಗಬೇಕು, ಬೆಂಕಿಯಲ್ಲಿ ನಿಂತ್ಕೊಂಡು ತಿರುಗಬೇಕು. ಇವಾಗ ನೋಡಿ ಬಂತು ಅಂತ ಹೇಳಿದ್ಲು ನಮ್ಮ ಅಕ್ಕ. ಈಗ ಬಂತು ನೋಡಿ ಎಳೆ, ಈ ಥರ ಉಂಡೆ ಆಕಾರ ಬಂತು. ಈ ಥರ ಬಂದಾಗ ಅಷ್ಟೇ ನಮಗೆ ಆರತಿ ಗೊಂಬೆ ಕೈಗೆ ಎಟ್ಕೋದು, ಇಲ್ಲಾಂದರೆ ಆ ಥರ ಗೊಂಬೆಗಳು ನೀಟಾಗಿ ಬರಲ್ಲ ಫ್ರೆಂಡ್ಸ್. ಇದೇ ರೀತಿ ನಾವು ಗೊಂಬೆಗಳನ್ನು ಮಾಡ್ಕೋಬೇಕು. ನಿಮಗೂ ಏನಾದರೂ ಇಷ್ಟ ಆದರೆ ಈ ಥರ ಬಿಸ್ನೆಸ್ ಮಾಡ್ಕೊಳ್ಳಿ. ಅಚ್ಪಡಿ ಬೇಕಾದರೆ ಅಚ್ಪಡಿನೂ ನಮ್ಮಲ್ಲಿ ಸಿಗ್ತವೆ. ನನಗೆ ಕಮೆಂಟ್ ಮಾಡಿ, ನಾನು ಈ ಥರ ಅಚ್ಪಡಿನ ನಿಮ್ಗೆ ಮಾಡಿ ನೋಡಿ ನಿಮಗೆ ಕಳಿಸ್ತೀನಿ. ನಿಮ್ಮ ಅಡ್ರೆಸ್ಗೆ ನಾನು ನಿಮಗೆ ಈ ಥರ ಅಚ್ಪಡಿ ಬೇಕಾದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ನಾವು ಮಾಡಿ ಹಾಕ್ಕೊಂಡು ತೆಗೆದು ಬಿಡೋದು, ಅದನ್ನೆಲ್ಲ ತೋರಿಸಿದ್ನಲ್ಲ ಅದೇ ಥರ ಮಾಡೋದು ನೋಡಿ ಫ್ರೆಂಡ್ಸ್.